ಸೊ ಬಂಧುಗಳೇ, ನಿನ್ನೆ ಗಾಯತ್ರಿ ಕಲಾಭವನದ ಮೇಲ್ಗಡೆ ಹಂತದ ಒಂದು ಕಾಂಕ್ರೀಟ್ನ ಕಾಲಮ್ನ ಹಾಕುವ ಕೆಲಸ ಈ ರೀತಿ ಆಗಿದೆ. ಸೊ ಇವಾಗ ನೋಡ್ಬೋದು ಸ್ನೇಹಿತರೆ ನೀವು ಯಾವ ರೀತಿ ಕಾಲಮ್ನ ನಿನ್ನೆ ಹಾಕಿದ್ದಾರೆ ಅನ್ನೋದನ್ನು. ಈ ರೀತಿ ಕಾಲಮ್ಗಳು ಹಾಕಿ ಇದರ ಮೇಲ್ಗಡೆ ನಟ್ನ ಒಂದು ವ್ಯವಸ್ಥೆ ಮಾಡಿದ್ದಾರೆ, ನಟ್ ಬೋಲ್ಟ್ ಸಿಸ್ಟಮು. ಇದ್ರ ಮೇಲ್ಗಡೆಯಿಂದ ನಿಮಗೆ ಪತ್ರಾಸ್ನ ಒಂದು ರೀತಿ ಪತ್ರಾಸ್ ರೀತಿ ಹಾಕುವ ರೀತಿ ಸಿಸ್ಟಮ್ನ ಮಾಡ್ತಾ ಇದ್ದಾರೆ, ಮಾಡ್ತಿದ್ದೇವೆ. ಸೊ ಇಲ್ಲಿ ನೋಡ್ಬೋದು ನೀವು, ಈ ಕಡೆ ಈ ಸೈಡಿಂದು ಇವತ್ತಿನಿಂದ ಶುರು ಆಗ್ಬೋದು, ಅದು ಸಹಿತ ಕಾಮಗಾರಿ ಚಾಲ್ತಿಯಲ್ಲಿದೆ. ಅದನ್ನು ಈ ಕಡೆ ಸೈಡಿಂದು ಕೆಲಸ ಇವತ್ತು ಫಿಟ್ಟಿಂಗ್ ಮಾಡ್ಕೋತಾರೆ, ಬಾಕ್ಸು ಫಿಟ್ಟಿಂಗ್ ಮಾಡ್ಕೊಂಡು ನಾಳೆ ಈ ಕಡೆ ಸೈಡಿಂದೆಲ್ಲ ಕಾಂಕ್ರೀಟ್ನ ಹಾಕುವ ಒಂದು ವ್ಯವಸ್ಥೆನ ಇವತ್ತು ಮಾಡ್ಕೋತಾರೆ. ಸೊ ಈ ರೀತಿಯಾಗಿ ಒಂದು ನಮ್ಮ ಬಸವನ ಬಾಗೇವಾಡಿಯ ವಿಶ್ವಕರ್ಮ ಸಮಾಜದ ಗಾಯತ್ರಿ ಕಲಾಭವನದ ಕೆಲಸ ಈ ರೀತಿ ನಡೆದಿದೆ ಸ್ನೇಹಿತರೆ. ಸೊ ಈ ಎಲ್ಲ ಮಾಹಿತಿಗಳು ಶ್ರೀ ಕಾಳಿಕಾದೇವಿ ದೇವಸ್ಥಾನ ಕಮಿಟಿಯ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಮತ್ತು ಫೇಸ್ಬುಕ್ನ ಒಂದು ಯೂಟ್ಯೂಬ್ ಚಾನಲ್, ಫೇಸ್ಬುಕ್ನ ಒಂದು ಚಾನಲ್ಲು ಮತ್ತು ನಿಮ್ಮ ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಸಹಿತ ಈ ಒಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೇವೆ. ಸೊ ಇದೇ ರೀತಿ ಈ ಒಂದು ವಿಡಿಯೋಗಳನ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿರಿ, ಶೇರ್ ಮಾಡಿ. ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಒಂದಿಷ್ಟು ಸಹಾಯ ಅಂತೂ ಸಹಾಯ ಮಾಡಿರಂತೆ ಸರ್.